ಸೊ ಇವತ್ತಿನ ಕ್ಲಾಸಲ್ಲಿ ನಾವೇನು ಡಿಸ್ಕಸ್ ಮಾಡೋಣ ಅಂದರೆ modal verb third ಅಂತಲ್ಲ, ಯಾವ್ದಾದ್ರು ತೊಗೋಬೋದು. ಸೊ ಇವತ್ತು ನಾವು ಮೂರನೇ ಮಾಡಲ್ ವರ್ಬ್ ತೊಗೊಂಡಿದ್ವಿ, which is should. Should negative ಏನು? ಶುಡಂಟ್. ಅದೇ ಥರ could negative ಏನು? ಕುಡಂಟ್. ಓಕೆ, ನಾನು ನೆಗೆಟಿವ್ ಅಂತ ನಿಮಗೆ ನಾನು ಸಪ್ರೇಟಾಗಿ ಮಾಡಿಸ್ಲಿಲ್ಲ, ಯಾಕೆಂದರೆ ನೀವೇ ನೆಗೆಟಿವ್ ಮಾಡ್ಕೊಳ್ಳಿ ಇದನ್ನು. ನಾನು ಎಷ್ಟು ಸೆಂಟೆನ್ಸ್ ಕೊಟ್ಟಿದ್ದೀನಿ ಅದು ಎಲ್ಲದನ್ನು ನೆಗೆಟಿವ್ ಮಾಡಿಕೊಂಡ್ರೆ ನಿಮಗೆ ಅದು ನೆಗೆಟಿವ್ ಅದ್ರದ್ದು ಮೀನಿಂಗ್ ಗೊತ್ತಾಗುತ್ತೆ. Could, could not, could not ಅನ್ನೋದನ್ನು ಕುಡಂಟ್ ಅಂತಲೂ ಹೇಳ್ಬೋದು. ಓಕೆ, ಸೊ ಇಲ್ಲಿ should ಅಂದರೆ ಏನು? ನಮಗೆ ಮಾಡಬೇಕಾಗಿರೋದು. ಓಕೆ, ನಮ್ಮ ಬಾಧ್ಯತೆ, ಒಂದು ರೀತಿ ಆಬ್ಲಿಗೇಷನ್. ಆಬ್ಲಿಗೇಷನ್ ಅಂದರೆ ತುಂಬ ದೊಡ್ಡ ಆಬ್ಲಿಗೇಷನ್ ಅಲ್ಲ, ನಾವು ಮಾಡಬೇಕಾಗಿರುವಂಥದ್ದು. ಈಗ ನಾವು ಬೆಳಗ್ಗೆ ಎದ್ದು ಹಲ್ಲುಜ್ಜಬೇಕು, ಡೈಲಿ ಸ್ನಾನ ಮಾಡಬೇಕು, ಒಳ್ಳೆ ಆಹಾರ ಸೇವಿಸಬೇಕು, ಆಫೀಸಿಗೆ ಹೋಗೋರು ಆಫೀಸಿಗೆ ಹೋಗಬೇಕು, ಶಾಲೆಗೆ ಹೋಗೋರು ಶಾಲೆಗೆ ಹೋಗಬೇಕು, ಕೆಲಸಕ್ಕೆ ಹೋಗೋರು ಕೆಲಸಕ್ಕೆ ಹೋಗಬೇಕು. ಈ ಬೇಕು ಬೇಕು ಅನ್ನೋದಿದೆಯಲ್ಲ, ನಾವು ಮಾಡಬೇಕಾಗಿರುವಂಥದ್ದು. ಓಕೆ, ಇದಕ್ಕೆ ನಾವು ಶುಡ್ಡನ್ನು ಜಾಸ್ತಿ ಹಾಕ್ತೀವಿ, ಜಾಸ್ತಿ ಅಲ್ಲ, ಶುಡ್ಡನ್ನೇ ಹಾಕೋದು. I should do that, ನಾನು ಅದನ್ನು ಮಾಡಬೇಕು. I should do this, ನಾನು ಇದನ್ನು ಮಾಡಬೇಕು. I should go there, ನಾನು ಅಲ್ಲಿಗೆ ಹೋಗಬೇಕು. I should stay here, ನಾನು ಇಲ್ಲೇ ಇರಬೇಕು. ಸೊ ಈ ಬೇಕು ಅನ್ನೋದಿದೆಯಲ್ಲ, ವಾಂಟ್ ಅಲ್ಲ. ಸಿ, ವಾಂಟ್ ಅಂದರೆ ನನಗದು ಬೇಕು, I want that. ಈ ಮಾಡಬೇಕು, ಹೋಗಬೇಕು, ಬರಬೇಕು, ತಗೋಬೇಕು, ತಿನ್ನಬೇಕು, ಮಲಗಬೇಕು, ಈ ವರ್ಬ್ ಕ್ರಿಯಾಪದಗಳ ಜೊತೆ ನಾವು ಬೇಕು ಅಂತ ಎಲ್ಲಿ ಬಳಸ್ತೀವಿ ಕನ್ನಡದಲ್ಲಿ, ಅಲ್ಲೆಲ್ಲ ಶುಡ್ಡೇ ಹಾಕಬೇಕು. ಓಕೆ, ಅರ್ಥ ಆಯ್ತಲ್ಲ? Yeah, so let's see the examples.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
I should brush my teeth twice a day. ನಾನು ನನ್ನ ಹಲ್ಲನ್ನು ದಿನಕ್ಕೆ 2 ಬಾರಿ ಉಜ್ಜಬೇಕು. ನಾನು, ನಾವು, ನೀನು, ಯಾವ ಬೇಕಾದ್ರೂ ಸಬ್ಜೆಕ್ಟ್ ತಗೊಳ್ಳಿ. ಓಕೆ, ಅಥವಾ ನಾನು ನಿಮಗೆ ಹೇಳೋದಾದರೆ, ಡಾಕ್ಟರ್ ನಿಮಗೆ ಹೇಳ್ತಾರೆ, you should brush your teeth twice a day. You should brush your teeth twice a day. Advice, right? Advice ಅಂದರೆ ಅದು ಅಡ್ವೈಸ್ ಅಲ್ಲ, ಡಾಕ್ಟರ್ ಮಾಡಿದ್ರೆ ಅಡ್ವೈಸ್, ಅದು ನಾವು ಮಾಡಬೇಕಾಗಿರೋದು, ನಮಗೆ ಮಾಡಬೇಕಾಗಿರೋದು, ನಮ್ಮ ಬಾಧ್ಯತೆ ಅದು. Okay, so you should always wear a seat belt in a car. You should always wear a seat belt in a car ಅಂದರೆ ಏನು? ನೀನು ಯಾವಾಗಲೂ ಕಾರಿನಲ್ಲಿ ಸೀಟ್ ಬೆಲ್ಟ್ ಹಾಕೋಬೇಕು. ಓಕೆ, ಬೇಕು, ರೈಟ್? ನಾವು ಯಾವಾಗಲೂ ನಿಯಮವನ್ನು ಪಾಲಿಸಬೇಕು. We should follow the rules and regulations. We should. So ಇಲ್ಲಿ ಮಸ್ಟ್ ಅನ್ನೋದು ಬರುತ್ತೆ. We must follow ಅದು ಬೇರೆ, ಕಡ್ಡಾಯವಾಗಿ ಮಾಡಲೇಬೇಕು, ಕರ್ತವ್ಯ ನಮ್ಮದು, ಅದು ಬೇರೆ, ಮಸ್ಟ್ ಅಂತಲೂ ಬರುತ್ತೆ. ಬಟ್ we should common ಆಗಿ ಹೇಳಬೇಕಾದ್ರೆ ನೀನು ರೂಲ್ಸ್ ಫಾಲೋ ಮಾಡಬೇಕಪ್ಪ, ನೀನು ರೂಲ್ಸ್ ಫಾಲೋ ಮಾಡಲೇಬೇಕು ಅಂತ ಮಾಡಲೇಬೇಕು ಹೌದು, ಬಟ್ ಹೇಳಬೇಕಾದ್ರೆ ನೀವೆಲ್ಲ ರೂಲ್ಸ್ ಫಾಲೋ ಮಾಡಬೇಕು. So you should follow the rules and regulations. Okay, you should. They should pay. ಅವರು ಸರಿಯಾದ ಸಮಯದಲ್ಲಿ ಟ್ಯಾಕ್ಸ್ ಕಟ್ಟಬೇಕು. They should pay. They should pay their taxes on time. Should pay. Okay, right. ನಾವು ಹಿರಿಯರನ್ನು ಗೌರವಿಸಬೇಕು ಅಂದರೆ we should be respectful of others. Or others ಅಂದರೆ ದೊಡ್ಡವರು, or you can say elders. We should be respectful of others. ಬೇರೆಯವರಿಗೆ ಅಂದರೆ ಇಲ್ಲಿ ಹಿರಿಯರು ಅಂತಿದೆ, ಬೇರೆಯವರಿಗೆ ಅಥವಾ ಹಿರಿಯರು ಅಂತ ನಾವಿಲ್ಲಿ ಹಾಕಿದ್ರೆ ಎಲ್ಡರ್ಸ್ ಅಂತ ಹಾಕೊಳ್ಳಿ. ಓಕೆ, ಸೊ ನಾವು ಬೇರೆಯವರಿಗೆ ಗೌರವಿಸಬೇಕು. You should help those in need. You should help those in need ಅಂದರೆ ಏನರ್ಥ? ಯಾರಿಗೆ ಸಹಾಯ ಬೇಕು ಅವರಿಗೆ ನಾವು ಸಹಾಯ ಮಾಡಬೇಕು ಅನ್ನೋದು. ಇಂಗ್ಲೀಷಲ್ಲಿ ಸ್ವಲ್ಪ ಚಿಕ್ಕದಾಗಿ ದೋಸ್ ಅಂತ ಹೇಳ್ತೀವಿ. ದೋಸ್ ಇನ್ ನೀಡ್ ಅಂದರೆ ಯಾರಿಗೆ ಸಹಾಯ ಬೇಕು, ದೋಸ್ ಇನ್ ನೀಡ್, ಯಾರು ಸಹಾಯದ ಅವಶ್ಯಕತೆಯಲ್ಲಿ ಇದ್ದಾರೆ ಅವರಿಗೆ ಸಹಾಯ ಮಾಡಬೇಕು. ಸೊ ಇದೇನಾಯಿತು, ನಾವು ಮಾಡಬೇಕಾಗಿರುವಂಥದ್ದು, ಮಾಡಲೇಬೇಕಾಗಿರುವಂಥದ್ದಲ್ಲ, ಬರೀ ಮಾಡಬೇಕಾಗಿರುವಂಥದ್ದು. ಓಕೆ, ಅದಕ್ಕೆ ನಾವು ಶುಡ್ಡನ್ನು ಯೂಸ್ ಮಾಡ್ತೀವಿ. ನೆಕ್ಸ್ಟ್ ನೋಡಿ, ಈ ಶುಡ್ಡನ್ನು ನಾವು ಅಡ್ವೈಸ್ ಆಗಿ ಬೇರೆಯವರಿಗೆ ನಾವು ಅಡ್ವೈಸ್ ಕೊಡ್ತೀವಿ ಅಥವಾ ನಮಗೆ ನಾವೇ ಅಡ್ವೈಸ್ ಕೊಟ್ಕೋತೀವಿ. ಹಾಂ, ನಾನು ಇದು ಮಾಡಬೇಕು, ಹಂಗೆ ಮಾಡಬಾರ್ದು, ಹಿಂಗೆ ಮಾಡಬೇಕು. Okay, I should not do this, I should do that, I should. ನಾವು ನಮಗೆ ಅಡ್ವೈಸ್ ಕೊಟ್ಕೊಂಡ್ರು ಅದು ಅಡ್ವೈಸ್ ಆಗುತ್ತೆ, ಸಲಹೆ. ಓಕೆ, ಸೊ should ನ ನಾವು ಅಡ್ವೈಸಲ್ಲಿ ಯೂಸ್ ಮಾಡ್ತೀವಿ. You can also use it for advice. Okay, ಇಲ್ಲಿ ನೋಡಿ, I should get more sleep. ನಾವು ನಮಗೆ ನಾವೇ ಅಡ್ವೈಸ್ ಹೇಳ್ಕೊಳ್ಳಿ, I should get more sleep. ನನಗೆ ಇನ್ನೂ ಚೆನ್ನಾಗಿ ನಿದ್ದೆ, ನಾನು ಮಾಡಬೇಕು, ನನಗಿನ್ನೂ ನಾನು ಚೆನ್ನಾಗಿ ನಿದ್ದೆ ಮಾಡಬೇಕು. I should get more sleep, ಇನ್ನೂ ಚೆನ್ನಾಗಿ ಅಥವಾ ಇನ್ನೂ ಜಾಸ್ತಿ ನಿದ್ರೆ. ನೀನು ತುಂಬ ಹಣ್ಣು ಮತ್ತು ತರಕಾರಿಗಳನ್ನು ತಿನ್ನಬೇಕು. You should eat more fruits and vegetables. You should eat. Okay, ಹಾಂ, ಇದು ಶುಡ್ ಅಷ್ಟೇನು ಕಾಂಪ್ಲಿಕೇಟೆಡ್ ಅಲ್ಲ. ಬೇಕು ಬೇಕು ಅನ್ನೋದು ಕಡೆ ಮಾತ್ರ ಬರುತ್ತೆ. ಎಲ್ಲೆಲ್ಲಿ ಬೇಕು ಅಂತ ನಾವು ಬಳಸ್ತೀವಿ ಅಲ್ಲೆಲ್ಲ ಬರುತ್ತೆ. You should ಬೇಕು ಅಂದರೆ ಸಿ, I want that, ನನಗದು ಬೇಕು, ಆ ಬೇಕು ಅಲ್ಲ, ಕ್ರಿಯಾಪದದ ಜೊತೆಗೆ ಬೇಕು ಬಂದರೆ ಮಾತ್ರ ನೀವು ಶುಡ್ ಬಳಸಬೇಕು. ನೀನು ಪ್ರತಿದಿನ ಎಕ್ಸಸೈಸ್ ವ್ಯಾಯಾಮ ಮಾಡಬೇಕು. You should exercise regularly. Or you should do exercise ಅಂತ ಹೇಳೋ ಅವಶ್ಯಕತೆ ಇಲ್ಲ, because exercise ಅನ್ನೋ ಪದನೇ it is a verb, it is a verb and it's a noun. ಹಾಗಾಗಿ you should exercise regularly. You should do exercise is also okay, but ಯಾಕೆ do extra ಹಾಕ್ಬೇಕು ನಾವು, right? You should exercise regularly. ಹಾಗೆ he should see a doctor if is not feeling well. ಅವನು ಡಾಕ್ಟರ್, ಅವನಿಗೆ ಹುಷಾರಿಲ್ಲ ಅಂತ ಹೇಳಿದ್ರೆ ಅವನು ಡಾಕ್ಟರ್ನ ನೋಡಬೇಕು. He should see a doctor, see ನೋಡಬೇಕು ಅಂತ ಅರ್ಥ. ಓಕೆ, ಹಾಗೆ ಅವರು ಎಕ್ಸಾಮ್ನಲ್ಲಿ ಚೆನ್ನಾಗಿ ಮಾಡಬೇಕು ಅಂದರೆ ಸತತವಾಗಿ ಓದಬೇಕು. Okay, they should study regularly to do well in exams. ಅಥವಾ ಅವರು ಎಕ್ಸಾಮಲ್ಲಿ ಚೆನ್ನಾಗಿ ಬರೆಯಲು, ಎಕ್ಸಾಮನ್ನು ಚೆನ್ನಾಗಿ ಮಾಡಲು ಅವರು ಸತತವಾಗಿ ಕಂಟಿನ್ಯೂಸ್ ಆಗಿ ರೆಗ್ಯುಲರ್ಲಿ ಸತತವಾಗಿ ಓದಬೇಕು.
ಆಮೇಲೆ ನೋಡಿ, ಅವಳು ಒಂದು ಹೊಸ ಭಾಷೆಯನ್ನು ಕಲಿಯಬೇಕು. She should learn a new language. ಅವಳು ಒಂದು ಹೊಸ ಭಾಷೆಯನ್ನು ಕಲಿಯಬೇಕು. ಸೊ ಕಲಿಯಬೇಕು ಎಲ್ಲ ನೋಡಿ, ಕಲಿಯಬೇಕು should learn, ಓದಬೇಕು should study, ನೋಡಬೇಕು. ಸಿ, ಓದಬೇಕು ಅಂದರೆ ನಮ್ಮ ಪ್ರಕಾರ ಎರಡು ಥರ ಇದೆ. ಓದೋದು, ಈಗ ಇಲ್ಲಿ ಬೋರ್ಡ್ ಮೇಲೆ ಬರ್ದಿರೋದನ್ನು ನಾನು ಓದಿದ್ರೆ that is reading. ಇಲ್ಲಿ ಸ್ಟಡಿ ಅಂದರೆ ಅಧ್ಯಯನ ಮಾಡೋದು. ಓಕೆ, ಅದಕ್ಕೂ ನಾವು ಓದಬೇಕು ಅಂತಲೇ ಹೇಳ್ತೀವಿ ಕನ್ನಡದಲ್ಲಿ. ಮತ್ತೆ ನೀವು ಕೇಳ್ಬಿಡಿ, ಸರ್ ಇಲ್ಲಿ they should read ಅಂತ ಹೇಳಬೇಕಲ್ಲ. ನೋ, they should read ಅಂದರೆ ಅವರು ಬರ್ದಿರೋದನ್ನು ಓದಬೇಕು. They should study ಅಂದರೆ ಎಕ್ಸಾಮಿಗೆ ಪ್ರಿಪೇರ್ ಆಗಬೇಕು, ಅಧ್ಯಯನ ಮಾಡಬೇಕು. ಓಕೆ, ಹಾಗೆ ಇಲ್ಲಿ ನೋಡಿ, ವ್ಯಾಯಾಮ ಮಾಡಬೇಕು, should exercise. ತರಕಾರಿಗಳನ್ನು ತಿನ್ನಬೇಕು, should eat vegetables. ನಿದ್ರೆ ಮಾಡಬೇಕು, should get more sleep. See, get ಅಂದರೆ, ಗೆಟ್ ಅನ್ನೋದಕ್ಕೆ ತುಂಬ ಮೀನಿಂಗ್ಸ್ ಇದೆ. ಆ ಸಿಚುವೇಷನಲ್ಲಿ ಮೀನಿಂಗ್ಸ್ ಚೇಂಜ್ ಆಗುತ್ತೆ ಅಂತ ನಾನು ಹೇಳಿದ್ದೆ, ರೈಟ್? ಸೊ ಗೆಟ್ ಅನ್ನೋದಕ್ಕೆ did you get that, ನಿನಗೆ ಅದು ಅರ್ಥ ಆಯ್ತಾ? When did you get there, ನೀನು ಅಲ್ಲಿಗೆ ಎಷ್ಟೊತ್ತಲ್ಲಿ ತಲುಪಿದೆ? ಆಮೇಲೆ did you get the money, ನಿನಗೆ ಹಣ ಸಿಕ್ತಾ? ಸೊ ಇದು ಒಂದೊಂದು ಸಿಚುವೇಷನಲ್ಲಿ ಒಂದೊಂದು ಥರ ಗೆಟ್ ಚೇಂಜ್ ಆಗುತ್ತೆ. ಅದಕ್ಕೆ ಅದು ನಮಗೆ ಗೊತ್ತಿರಬೇಕು. ಓಕೆ, ಸೊ ಇಲ್ಲಿ get more sleep. Okay, get more sleep ಅಂತ ಹೇಳಿದ್ರೆ ಸ್ವಲ್ಪ ಜಾಸ್ತಿ ನಿದ್ರೆ ಮಾಡು ಅಂತ ಅರ್ಥ. Do sleep ಅಂತ ಹೇಳಲ್ಲ, ಅಥವಾ ನೀವು ಜಸ್ಟ್ ಸ್ಲೀಪ್ ಅಂತ ಹೇಳ್ಬೋದು. ಗೆಟ್ ಮೋರ್ ಸ್ಲೀಪ್ ಅಥವಾ ಗೆಟ್ ಮೋರ್ ನಾಲೆಜ್, ಪಡೆದುಕೊಳ್ಳುವುದು. ಇಲ್ಲಿ ಗೆಟ್ ಅಂತ ಹೇಳಿದ್ರೆ ಪಡೆದುಕೊಳ್ಳು ಅಂತ ಅರ್ಥ ಆಗುತ್ತೆ. ಗೆಟ್ ಮೋರ್ ನಾಲೆಜ್, ಸ್ವಲ್ಪ ಜ್ಞಾನ ಜಾಸ್ತಿ ಪಡ್ಕೋ, ಅಥವಾ ಗೆಟ್ ಮೋರ್ ಸ್ಲೀಪ್, ನಿದ್ದೆ ಸ್ವಲ್ಪ ಪಡ್ಕೋ ಜಾಸ್ತಿ, which means ನಿದ್ದೆ ಸ್ವಲ್ಪ ಜಾಸ್ತಿ ಮಾಡು ಅಂತ ಅರ್ಥ. ಓಕೆ, ಅರ್ಥ ಆಯ್ತಲ್ಲ? ಎಸ್. ಇನ್ನು ಶುಡ್ಡನ್ನು ನಾವು ಇನ್ನೆಲ್ಲಿ ಬಳಸ್ತೀವಿ ನೋಡೋಣ. ಇನ್ನೆಲ್ಲಿ ಬಳಸ್ತೀವಿ? ಹಾಂ, ಸೊ ಇದು ಏನು ಸಲಹೆ, ಅಡ್ವೈಸ್ ಅಂತಿದೆಯಲ್ಲ, it's not an advice, possibility, it should be. Okay, ಇನ್ನು ಶುಡ್ ನಾವೆಲ್ಲಿ ಬಳಸ್ತೀವಿ ಅಂತ ಹೇಳಿದ್ರೆ ಪಾಸಿಬಿಲಿಟಿ. ಪಾಸಿಬಿಲಿಟಿ ಅಂತ ಹೇಳಿದ್ರೆ ಏನು? ಸಾಧ್ಯತೆ. ಓಕೆ, ಸಾಧ್ಯತೆ ಅಂದರೆ ಏನು? ಯಾವ ಥರ ಸಾಧ್ಯತೆ? ಇಲ್ಲಿ ಹೇಗೆ ಬರುತ್ತೆ ನೋಡೋಣ. He should be here tomorrow. He should be here tomorrow ಅಂದರೆ ಅವನು ನಾಳೆ ಇಲ್ಲಿರಬೇಕು. ಅದು ನೀವು ಹೇಳೋದಲ್ಲ, ನಾಳೆ ಇಷ್ಟೊತ್ತಿಗೆ ಅವನು ಇಲ್ಲಿರಬೇಕು, ಇರಬೇಕಿತ್ತು ಅಂತ ಬರಲ್ಲ, ನಾಳೆ ಇಷ್ಟೊತ್ತಿಗೆ ಅವನು ಇಲ್ಲಿರಬೇಕು. ಸೊ you are ನಾಳೆ ಆತನ ಇರುವಿಕೆಯನ್ನು ಪಾಸಿಬಲ್ ಇದೆ ಅನ್ನೋದನ್ನು ನೀವು ಹೇಳ್ತಾ ಇದ್ದೀರಾ. ನಾಳೆ ಅವನು ಇಲ್ಲಿರ್ತಾನೆ ಅನ್ನೋ ಪಾಸಿಬಿಲಿಟಿ, ಸಾಧ್ಯತೆಯನ್ನು ನೀವು ಹೇಳ್ತಾ ಇದ್ದೀರಾ. So he should be here tomorrow. But ಅದನ್ನು ನಾವು ಇನ್ನೊಬ್ಬರಿಗೆ ಸಲಹೆ ಅಂತಲೂ ಹೇಳ್ಬೋದು, ಅಥವಾ ನೀವು ಇರಲೇಬೇಕು ನಾಳೆ, you have to B, ಅಲ್ಲ have to ಅಂತ ಬಳಸಂಗಿಲ್ಲ, ಇರಲೇಬೇಕು ಅಂದರೆ have to. You should be here, ನೀನು ಇಲ್ಲಿರಬೇಕು.
ಅದು ಬೇರೆ. ಬಟ್ ನಾವು ಗೆಸ್ ಮಾಡ್ತೀವಲ್ವಾ, ಸೊ ಇದು ಪಾಸಿಬಿಲಿಟಿನ ಗೆಸ್ ಮಾಡೋದು ಹೇಗೆ? When is he coming? ಅವ್ನು ಯಾವಾಗ ಬರ್ತಾನೆ? ನೀವು ಅದನ್ನು ಈ ಥರ ಹೇಳ್ಬೋದು, ಅವ್ನು ನಾಳೆ ಬರ್ತಾನೆ ಅಂತ ಹೇಳ್ಬೋದು. Like he may come tomorrow, or he will come tomorrow, or he will be coming tomorrow, or he is coming tomorrow. ಯಾವ ಥರನಾದರೂ ಹೇಳ್ಬೋದು. ಅದ್ರ ಜೊತೆಗೆ ಇದನ್ನು ನೀವು ಹೇಳಿದ್ರೆ he should be here tomorrow, he should be here tomorrow ಅಂದರೆ ನಾಳೆ ಅವನು ಇಲ್ಲಿರಬೇಕು, ಗೊತ್ತಿಲ್ಲ, I'm not sure about that ಅಂತ ನಾವು ಹೇಳ್ತೀವಲ್ಲ ಆವಾಗ. ಸೆಕೆಂಡ್ ನೋಡಿ, ಮೀಟಿಂಗ್ ಮಧ್ಯಾಹ್ನದ ಒಳಗೆ ಮುಗಿಯಬೇಕು ಅಥವಾ ಮುಗಿದಿರಬೇಕು. ಮೀಟಿಂಗ್ ಯಾವಾಗ ಮುಗಿಯುತ್ತೆ ಅಂತ ಕೇಳಿದ್ರೆ you can say the meeting should be over, the meeting should be over by afternoon, okay, or by noon maybe. ಅಲ್ಲ sorry, the meeting should be over by noon. Noon ಅಂದ್ರೇನು? 12 ಗಂಟೆ. ಮೀಟಿಂಗ್ ಸರಿಯಾಗಿ 12 ಗಂಟೆಗೆ ಮುಗಿದಿರಬೇಕು. ಸೊ should be, ಇಲ್ಲಿ ಬೇಕು ಇದೆಯಲ್ವಾ, ಸೊ ನಾವು ಬೇಕು ಇರೋದ್ರಿಂದ should be. C, ಇಲ್ಲಿ ಮುಗಿದಿರಬೇಕು ಅಂತ ಹೇಳಿದ್ರೆ ನಾವು ಅದು ಗೆಸ್ ಮಾಡೋದು ಫಾಸ್ಟ್ದಾಗ್ಬಿಡುತ್ತೆ. ಮೀಟಿಂಗು ಮಧ್ಯಾಹ್ನದೊಳಗೆ ಮುಗಿಬೇಕು ಅಂದರೆ ಮಧ್ಯಾಹ್ನ 12 ಗಂಟೆ ಒಳಗೆ ಮುಗಿಬೇಕು. ಸೊ ಈ ಬೇಕು ಇದೆಯಲ್ವಾ, ಈ ಬೇಕುನೇ ನಾವಿಲ್ಲಿ ಶುಡ್ ಅಂತ ಹಾಕ್ತೀವಿ. ಮೀಟಿಂಗು 12 ಗಂಟೆಗೆ ಮುಗಿಬೇಕು, ನೋಡೋಣ ಎಷ್ಟೊತ್ತಿಗೆ ಮುಗಿಯುತ್ತೆ ಅಂತ. Okay, so meeting should be over by noon, let's see, right? Okay, now the result should be available soon. ಫಲಿತಾಂಶ ಬೇಗನೆ ಸಿಗಬೇಕು. ಸಿಗಬೇಕು ಅಂದರೆ ಸಿ ಅಷ್ಟೇ, ಅದನ್ನು ಗೆಸ್ ಮಾಡ್ತಾ ಇರೋದು. ಕನ್ನಡದಲ್ಲೂ ಇದನ್ನು ಯೂಸ್ ಮಾಡ್ತೀವಿ. ನಾಳೆ ಅದು ಆ್ಯಕ್ಚುಲಿ ಸಿಗಬೇಕು, ಗೊತ್ತಿಲ್ಲ ಯಾವಾಗ ಸಿಗುತ್ತೆ ಅಂತ. We are not sure about that. Okay, so the result should be available tomorrow, soon. The result should be available soon. Should be, ಇಲ್ಲಿ ಬೇಕು ಇದೆಯಾ, ಅದಕ್ಕೆ ನಾವು ಸಿಗಬೇಕು, should be available. The train should arrive on time. Train ಸರಿಯಾದ ಸಮಯಕ್ಕೆ ಬರಬೇಕು. The train should arrive on time. ಸರಿಯಾದ ಸಮಯಕ್ಕೆ ಟ್ರೈನ್ ಬರಬೇಕು, ಆದರೆ ಯಾಕೋ ಬಂದಿಲ್ಲ. Okay, the store should have the item in stock. ಆ ಅಂಗಡಿಯಲ್ಲಿ ಐಟಮ್ ಸ್ಟಾಕ್ ಇರಬೇಕು. The store should have stock ಇರಬೇಕು. The team should win the game. The team should win the game. ಆ ಟೀಮು ಮ್ಯಾಚ್ ಗೆಲ್ಲಬೇಕು. ಸೊ ಇದನ್ನು ಗೆಲ್ಲಬೇಕು ಅನ್ನೋದನ್ನು ನಾವು ಅಡ್ವೈಸ್ ಮಾಡೋದಾಗಲಿ ಅಥವಾ ಅದೇನಲ್ಲ. ಸೊ it's possibility ಈ ಥರ ಇದೆ ಅನ್ನೋದನ್ನು ನಾವು ಮೊದಲೇ ಬೇಕು ಅಂತ ಸೇರಿಸ್ಬಿಟ್ಟು ಹೇಳ್ಬಿಡೋದು. ಟೀಮ್ ಗೆಲ್ಲಬೇಕು, ಅವರೇ ಗೆಲ್ಲಬೇಕು, ಬಟ್ ಏನಾಗುತ್ತೆ ಅಂತ ಗೊತ್ತಿಲ್ಲ. ಅವರೇ ಗೆಲ್ಲಬೇಕು ಆ್ಯಕ್ಚುಲಿ, ಬಟ್ ನಮಗೇನಾಗುತ್ತೆ, ಅವ್ರು ಗೆಲ್ಬೋದು. They might win, they may win, they could win, they can win. ಅವ್ರು ಗೆಲ್ಬೋದು. ಗೆಲ್ಲಬೇಕು ಅಂತ ಹೇಳಬೇಕಾದ್ರೆ ಸಿ ಅದನ್ನು ಸಾಧ್ಯತೆನ ನಾವು ಹೇಳೋದು. ಆ ಟೀಮೇ ಗೆಲ್ಲಬೇಕು, ಬಟ್ ನೋಡೋಣ ಏನಾಗುತ್ತೆ ಅಂತ. So the team should win the game, that team should win the game, or team A, team B ಏನಾದರೂ ಹೇಳ್ಬೋದು. ಓಕೆ, ಸೊ that's how ಶುಡ್ನ ನಾವು ಪಾಸಿಬಿಲಿಟಿ, ಫ್ಯೂಚರಲ್ಲಿ ಆಗುವಂಥ ಪಾಸಿಬಿಲಿಟಿನ ಹೇಳೋದು. You should be here by tomorrow. ನೀನು ನಾಳೆ ಎಷ್ಟೊತ್ತಿಗೆ ಇಲ್ಲಿರಬೇಕು.
ನಾಳೆ ನೀನು ಇಲ್ಲಿರಬೇಕು. ಅದನ್ನು ಎರಡು ಥರ ಹೇಳ್ಬೋದು. ನೀವು ಆರ್ಡ್ರ್ ಕೊಡ್ಬೋದು ಅವರಿಗೆ, you should be here, ನೀನು ನಾಳೆನೇ ಇಲ್ಲಿರಬೇಕು ಅನ್ನೋದನ್ನು ಆರ್ಡ್ರ್ ಕೊಡಬೇಕು ಅಥವಾ ಕೊಡ್ಬೋದು. ಅಥವಾ ನೀವು ಇನ್ನೊಬ್ರು ಯಾರೋ ನಾಳೆ ಇಷ್ಟೊತ್ತಿಗೆ ಇಲ್ಲಿರ್ತಾರೆ ಅಥವಾ ಅವರು ನಾಳೆ ಇಷ್ಟೊತ್ತಿಗೆ ಇಲ್ಲಿ ಇರಬಹುದು ಅನ್ನೋದನ್ನು ಇರಬೇಕು ಅಂತಲೂ ಹೇಳ್ಬೋದು. ನಾಳೆ ಇಷ್ಟೊತ್ತಿಗೆ ಇಲ್ಲಿ ಇರಬೇಕು ಅವರು, ನೋಡೋಣ. They should be here by tomorrow. Okay, ಅರ್ಥ ಆಯ್ತಲ್ಲ? ರೈಟ್? ಇದನ್ನೇ ನೀವು ನೆಗೆಟಿವ್ ಮಾಡಿದ್ರೆ ಆಯಿತು. Should negative, should not ಅಥವಾ ಶುಡಂಟ್ ಅಷ್ಟೇ. ಇನ್ನು ಅದಕ್ಕೆ ಸಪ್ರೇಟಾಗಿ ಏನು ಎಕ್ಸಾಂಪಲ್ಸ್ ಕೊಡೋ ಅವಶ್ಯಕತೆ ಇಲ್ಲ. ಇದನ್ನೇ ನೀವು ಎಕ್ಸಾಂಪಲ್ಸ್ ಮಾಡ್ಕೊಂಡ್ರೆ ಆಯಿತು. ಏನು? He should be here, ಇದು ಬೇಡ. I should get more sleep, I should not get more sleep. ನಾನು ಮಾಡಬಾರ್ದು ಬಾರದು ಅನ್ನೋದನ್ನು ಹೇಗೆ ನೀವು ಇಂಟರ್ಪ್ರಿಟ್ ಮಾಡ್ತೀರಾ? ಇಲ್ಲಿ you should not eat more fruits and vegetables, you should not eat more fruits and vegetables. ಮಾಡಬಾರ್ದನ್ನು ನೀವು ಹಾಕ್ಕೊಂಡು ಸೆಂಟೆನ್ಸ್ ಮಾಡಿ. ಓಕೆ, ಅಥವಾ ಇಲ್ಲಿ you should not skip eating vegetables, or you should not skip exercise, or you should not neglect to see a doctor when you are sick, or they should not study. You can say they should not over study, ಅವರು ಜಾಸ್ತಿ ಓದಬಾರ್ದು, ಅವರಿಗೆ ಹೆಲ್ತ್ಗೆ ಹಾಳಾಗುತ್ತೆ, or something like that. She should not learn bad habits, she should not learn bad habits. Okay, ನೀವು should not, ನಾನು ಶುಡ್ಡನ್ನು ನಾನು ನಿಮಗೆ ಕೊಟ್ಟಿದ್ದೀನಿ ಎಕ್ಸಾಂಪಲ್ಸು. Should not ಯಾವ್ದ್ಯಾವ್ದು ಮಾಡಬಾರ್ದು ಅನ್ನೋದನ್ನು ಎಕ್ಸಾಂಪಲ್ಸ್ ಟ್ರೈ ಮಾಡಿ. ಓಕೆ, ನಾವು let's move on to may, might. May ಮತ್ತು ಮೈಟ್ ನೋಡೋಣ. ಓಕೆ, ಸೊ ಮೇ ಮೈಟಲ್ಲಿ ಏನು ನಾನು ಹೇಳಿದ್ನಲ್ಲ, ಮೇ ನಾವು ಒಂದು ಇದರಲ್ಲೂ ಬಳಸ್ತೀವಿ, ಎಲ್ಲ ಕಡೆ ಬಳಸ್ತೀವಿ. ಲೈಕ್ ಇಲ್ಲೇನಿದೆ, ಪರ್ಮಿಷನಿಗೆ ಬಳಸ್ತೀವಿ, ಪಾಸಿಬಿಲಿಟೀಸ್ ಬಳಸ್ತೀವಿ, ಆಫರ್ಸಿಗೆ ಬಳಸ್ತೀವಿ, ರಿಕ್ವೆಸ್ಟಿಗೆ ಬಳಸ್ತೀವಿ, ಆ್ಯಂಡ್ ಇನ್ನು ಕೆಲವುದು ಸಿಚುವೇಶನ್ಸ್ ಇದೆ, ಅಲ್ಲೆಲ್ಲ ನಾವು ಬಳಸ್ತೀವಿ. ಫಾರ್ ಎಕ್ಸಾಂಪಲ್ ನೋಡೋಣ, ಮೇ ಮೈಟಿಗೆ ಏನು ವ್ಯತ್ಯಾಸ ಇದೆ ಅಂತ ಹೇಳಿದ್ರೆ, ಮೇ ಸಾಧ್ಯತೆ ಪಾಸಿಬಿಲಿಟಿ ಕಡೆ ಪಾಸಿಬಿಲಿಟಿ ಬಳಸೋದಾದರೆ ಸಾಧ್ಯತೆ ತುಂಬ ಕಡಿಮೆ ಇರೋದು ಮೈಟ್ ಬಳಸಬೇಕು, ಸಾಧ್ಯತೆ ಸ್ವಲ್ಪ ಜಾಸ್ತಿ ಇರೋದು ಮೇ ಬಳಸಬೇಕು, ಅಷ್ಟೇ ವ್ಯತ್ಯಾಸ. ಅದು ಬಿಟ್ಟರೆ ಬೇರೆ ಡಿಫರೆನ್ಸ್ ಇದೆ, ಅದು ಆಮೇಲೆ ಹೇಳ್ತೀನಿ. Okay, first let's see May ಅನ್ನೋದನ್ನು ನಾವು ಎಲ್ಲಿ ಪರ್ಮಿಷನ್ ಇದು ಆಲ್ರೆಡಿ ಎಲ್ರಿಗೂ ಗೊತ್ತು ಅನ್ಸುತ್ತೆ. ಮೇ ನೀವು ಸ್ಕೂಲಲ್ಲಿ ಅಥವಾ ನೀವೇನಾದರೂ ಕೇಳಿರ್ತೀರ, ಮೇ I come in ಅಂತ ಕೇಳಿರ್ತೀರ, ಅಥವಾ ನೀವು ಯಾರಾದರೂ ಕೇಳಿರೋದನ್ನು ಕೇಳಿಸ್ಕೊಂಡಿರ್ತೀರ, ಅಥವಾ ನೀವು ಸಿನಿಮಾದಲ್ಲಿ ನೋಡಿರ್ತೀರ. ಆಫೀಸ್ ಒಳಗೆ ಬರೋದಕ್ಕಿಂತ ಮುಂಚೆ ಅಥವಾ ಕಾಲೇಜಲ್ಲಿ ಅಥವಾ ಸ್ಕೂಲಲ್ಲಿ ಕ್ಲಾಸ್ ರೂಮ್ ಎಂಟರ್ ಆಗೋದಕ್ಕಿಂತ ಮುಂಚೆ ಅವ್ರೇನು ಕೇಳ್ತಾರೆ, may I come in sir or may I come in madam, which is you are asking permission with your teacher or your boss or whoever it is. May I come in? May I talk to you? May I sit here? May I call you later? May I, may I.
ಇಲ್ಲಿ ನೋಡಿ, may I borrow your pen for a moment? May I borrow your pen for a moment? See, ಇಲ್ಲಿ ನಾವು can I, could I ಬಳಸ್ಬೋದು. ಓಕೆ, ಎಲ್ಲ ಸೇಮ್. ಇದು ನಾವು ರಿಕ್ವೆಸ್ಟಿಗೆ ಮೇ, can, could ಬಳಸಿ. ಮೇ ಕುಡ್ಗಿಂತ ಪೊಲೈಟ್, ಮೇ ಕುಡ್ಗಿಂತ ಪೊಲೈಟ್. ಸಿ, can ನಾವು ಕ್ಯಾಶುವಲ್ ಆಗಿ ಬಳಸೋದು. Can I borrow your pen? Can I borrow your pen for a moment? ನಿಮ್ಮ ಫ್ರೆಂಡ್ ಹತ್ರ ಈ ಥರ ಕೇಳ್ಬೋದು. ಸ್ವಲ್ಪ ಇನ್ನೂ ಸ್ವಲ್ಪ ಮರ್ಯಾದೆ ಕೊಡೋದಾದ್ರೆ, like could I borrow your pen for a moment? Okay, ಒಬ್ಬ ಸ್ಟ್ರೇಂಜರ್ ಹತ್ರ. ಇನ್ನು ನೀವು ಯಾರೋ ಒಬ್ಬರು ಹೈ ಲೆವೆಲ್ ನಿಮ್ಮ ಪ್ರಿನ್ಸಿಪಲ್ ಅಥವಾ somebody who is greater than principal, ಅವ್ರಿಗಿಂತ ಚೇರ್ಮನ್ ಆಗಿರ್ಬೋದು, ಸಮ್ ಒನ್ ಎಲ್ಸ್, ಅವ್ರ ಹತ್ರ ನೀವು ಡೀಲ್ ಮಾಡೋದಾದರೆ may I borrow your pen, may I. So ಇದು ಕ್ಯಾನ್ ಕುಡ್ಗಿಂತ ಇನ್ನು ಹೈ ಲೆವೆಲಲ್ಲಿ ಕೇಳಬೇಕಾದ್ರೆ ಮೇನೇ ಯೂಸ್ ಮಾಡಬೇಕು. ಓಕೆ, ನಾವು ವಿದ್ಯಾರ್ಥಿಗಳು ಲೈಬ್ರರಿಯನ್ನು ಪ್ರವೇಶಿಸಬಹುದು. Students may enter the library. Permission. The students, yeah, you may enter the library. ಅಥವಾ you could enter the library, but ಅಲ್ಲಿ ಅದು ಬೇರೆ ಥರ ಆಗುತ್ತೆ. ಇಲ್ಲಿ you may enter the library ಅಂದರೆ ಅವರಿಗೆ ಲೈಬ್ರರಿ ಒಳಗೆ ನೀವು ಇರ್ತೀರ ಅಂತ ಇಟ್ಕೊಳ್ಳಿ. Okay, you may enter the library, ಅಥವಾ ಲೈಬ್ರರಿ ಒಳಗೆ ನಿಮಗೆ ಅವಕಾಶ ಇದೆ, ಅನುಮತಿ ಇದೆ, ಪ್ರವೇಶವಿದೆ ಅಂತ ಹೇಳೋದಾದರೆ yeah, you may enter the library ಅಂದರೆ ಏನರ್ಥ? ವಿದ್ಯಾರ್ಥಿಗಳು ಲೈಬ್ರರಿಯನ್ನು ಪ್ರವೇಶಿಸಬಹುದು. ಓಕೆ, ನೆಕ್ಸ್ಟ್ ನೋಡಿ, you may use your phone during the break. You may use your phone during the break. ಬ್ರೇಕ್ನಲ್ಲಿ ನೀವು ನಿಮ್ಮ ಫೋನನ್ನು ಬಳಸಬಹುದು. You may ಅಂದರೆ ಅದು ಪರ್ಮಿಷನ್ ಕೊಡ್ತಾ ಇರೋದು. May I ask you a question? ನಾನು ನಿಮ್ಮನ್ನೊಂದು ಪ್ರಶ್ನೆ ಕೇಳ್ಬೋದಾ? May I ask you a question? Can I ask you a question? Could I ask you a question? Okay, may I ask you a question? ಅಥವಾ ಶಾಲ್ I, shall I ಅಂತಲೂ ಬಳಸ್ತೀವಿ. ನಾನು ನಿಮಗೆ ಒಂದು ಪ್ರಶ್ನೆ ಕೇಳಲ್ಲ, ನಾನು ನಿಮಗೊಂದು ಪ್ರಶ್ನೆ ಕೇಳಲ್ಲ, ಅಥವಾ ನಾನು ನಿಮಗೆ ಒಂದು ಪ್ರಶ್ನೆ ಕೇಳಲಿ, ಕೇಳಲ್ಲ, ಕೇಳಲಿ, ಇವೆಲ್ಲ ಏನಾಗುತ್ತೆ? ಶಾಲ್ ಯೂಸ್ ಮಾಡ್ತೀವಿ. ಓಕೆ, ಇದು ಬಹುದಾ. ನಾನು ನಿಮಗೊಂದು ಪ್ರಶ್ನೆ ಕೇಳ್ಬೋದಾ? ಬಹುದಾ ಯೂಸ್ ಮಾಡಿದಾಗ ನೀವು ಮೇ, could, can use ಮಾಡಬೇಕು. ಮೇ, ಅಗೇನ್ ಮೇ ಅನ್ನೋದು ಎಲ್ಲಿ ಬಳಸ್ತೀವಿ? ಸ್ವಲ್ಪ ಇನ್ನೂ ಜಾಸ್ತಿ ಮರ್ಯಾದೆ ಕೊಟ್ಟು ಕೇಳಬೇಕಾದ್ರೆ ಮೇನೇ ಯೂಸ್ ಮಾಡಬೇಕು. May we sit here? May we sit here? ನಾವಿಲ್ಲಿ ಕೂತ್ಕೋಬೋದಾ? ಆಮೇಲೆ ಏನು, may I take this chair? ಈ ಚೇರ್ನ ತಗೋಬೋದಾ? So can I take this chair? Could I take this chair? ಎಲ್ಲ ಒಂದೇನೆ. Still can I take this chair? ನಾನು ಹೇಳಿದ್ನಲ್ಲ, ನೀವು ಲೋ ಲೆವೆಲಲ್ಲಿ ನಿಮ್ಗೆ ಕ್ಯಾಶುವಲ್ ಆಗಿ ಮಾತಾಡೋದ್ರೆ. Could I ಅದಕ್ಕಿಂತ ಸ್ವಲ್ಪ ಮೇಲೆ, ಮೇ ಐ ಸ್ವಲ್ಪ high level. You may use the computer until 5 PM. You may use the computer until 5 PM. ನೀನು 5 ಗಂಟೆ ತನಕ ಕಂಪ್ಯೂಟರ್ನ ಬಳಸ್ಬೋದು. May I open the window? ಕಿಟಕಿಯನ್ನು ನಾನು ಓಪನ್ ಮಾಡ್ಬೋದಾ? May I have your attention please? See, ಇಲ್ಲಿ ನಾನೇನು ಬರೆದೀನಿ ಅಂದರೆ ದಯವಿಟ್ಟು ಎಲ್ಲರೂ ಕೇಳಿಸಿಕೊಳ್ಳಿ. May I have your attention please?
ಅಂದರೆ ಈಗ ಒಂದು ಸಭೆಯಲ್ಲಿ ಒಂದಷ್ಟು ಜನ ನೆರೆದಿರ್ತಾರೆ, ನಿಮ್ಮ ಸ್ಪೀಚ್ ಕೇಳೋಣ ಅಂತಲೇ ಯಾರೋ ಬಂದು ಕೂತ್ಕೊಂಡಿರ್ತಾರೆ. ಆದರೂ ನೀವು ಸ್ಪೀಚ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಎಲ್ಲರೂ ಗಲಾಟೆ ಮಾಡ್ತಾ ಇರ್ತಾರೆ. ಆವಾಗ ನೀವು ಮೈಕಲ್ಲಿ ಮೈಕ್ ತಟ್ಬಿಟ್ಟು "Hello, hello, mic testing, mic testing" ಅಂತ ಹೇಳ್ಬಿಟ್ಟು May I have your attention, please?" ಅಂದರೆ ಇದರರ್ಥ ನಾನು ನಿಮ್ಮ ಗಮನವನ್ನು ತೆಗೆದುಕೊಳ್ಳಬಹುದಾ ಅಥವಾ ನಿಮ್ಮ ಗಮನ ನನ್ನ ಕಡೆ ಸೆಳೆದುಕೊಳ್ಳಬಹುದಾ ಅಂತ ಆ ಮೀನಿಂಗ್ ಬರುತ್ತೆ ಇದು. ಡೈರೆಕ್ಟಾಗಿ ನೀವು sentence word by word meaning translate ಮಾಡೋಕೆ ಹೋದರೆ. ಬಟ್ ಕಾಮನ್ ಆಗಿ ಇದನ್ನು ನಾವೇನು ಹೇಳ್ತೀವಿ? ದಯವಿಟ್ಟು ಎಲ್ಲರೂ ಕೇಳಿಸಿಕೊಳ್ಳಿ, ದಯವಿಟ್ಟು ಎಲ್ಲರೂ ಕೇಳಿಸಿಕೊಳ್ಳಿ. ನಿಮ್ಮಲ್ಲಿ ಒಂದು ವಿನಂತಿ ಅಥವಾ ಪ್ರೇಕ್ಷಕರಲ್ಲಿ ಒಂದು ವಿನಂತಿ, ದಯವಿಟ್ಟು ಎಲ್ಲರೂ ಇದನ್ನು ಸರಿಯಾಗಿ ಕೇಳಿಸಿಕೊಳ್ಳಿ. May I have your attention? Attention ಅಂದರೆ ಅವ್ರಿಗೆ ಅವ್ರ ಗಮನ ಎಲ್ಲೆಲ್ಲೋ ಇರುತ್ತೆ. ಕೆಲವರು ಫೋನಲ್ಲಿ ಇರ್ತಾರೆ, ಕೆಲವರು ಮಾತಾಡ್ತಾ ಇರ್ತಾರೆ, ಏನೇನೋ ಮಾಡ್ತಾ ಇರ್ತಾರೆ. ಆವಾಗ ನೀವು ಈ ಥರ ಒಂದು ಮೈಕಲ್ಲಿ ಹೇಳಿದಾಗ ಎಲ್ಲರೂ ಏನು ಮಾಡ್ತಾರೆ? They look at you. ಆವಾಗ ಅವ್ರ ಗಮನ ನಿಮ್ಮ ಕಡೆ ಬರುತ್ತೆ. So may I have your attention, please? Okay, so this is very common. Now, you may speak now. You may speak now. ನೀವೀಗ ಮಾತಾಡಬಹುದು. ಅಂದರೆ ಇಷ್ಟೊತ್ತು ನಿಮಗೆ ಪರ್ಮಿಷನ್ ಕೊಟ್ಟಿರಲಿಲ್ಲ, ನೀವು ಈಗ ಮಾತಾಡ್ಬೋದು. You may speak now. May we start the meeting now? May we start the meeting now? Can we? ಈ ಎಲ್ಲದೂ can, could ನೀವು ಹಾಕ್ಬೋದು. ಆದರೆ ಡಿಫರೆನ್ಸ್ ಏನು ಅಂತ ಹೇಳಿದ್ರೆ the standard. Okay, meeting ಈಗ ಸ್ಟಾರ್ಟ್ ಮಾಡ್ಬೋದಾ? Okay, you may park your car in the lot. You may park your car in the lot. ಕಾರಲ್ಲಿ ಪಾರ್ಕ್ ಮಾಡೋದು, ಪಾರ್ಕಿಂಗ್ ಲಾಟ್ ಇದೆ, ಅಲ್ಲಿ ನೀನು ಕಾರನ್ನು ನೀನು ನಿಲ್ಲಿಸ್ಬೋದು, ಪಾರ್ಕ್ ಮಾಡ್ಬೋದು. Okay, you got it? Next ನೋಡಿ, ಮೇನ ಇನ್ನೆಲ್ಲಿ ಬಳಸ್ತೀವಿ ಅಂತ ಹೇಳಿದ್ರೆ ಫಾರ್ ಪಾಸಿಬಿಲಿಟಿ. ಪಾಸಿಬಿಲಿಟಿ ಅಂದ್ರೇನು? ಸಾಧ್ಯತೆ. ನಾನು ಇದನ್ನೇ ಹೇಳಿದೆ, ಇಲ್ಲೂ ನಾವು ಪಾಸಿಬಿಲಿಟಿಲಿ can, could ಬಳಸ್ಬೋದು. Can, could, may, might ನಾಲ್ಕು ಬಳಸ್ಬೋದು. ಹೇಗೆ? It may rain this afternoon. ಇವತ್ತು ಮಧ್ಯಾಹ್ನ ಮಳೆ ಆಗ್ಬೋದು, ಬಹುದು. It can rain, it could rain, it might rain, ಎಲ್ಲದೂ ಬಳಸ್ಬೋದು. ಸೊ ಇಲ್ಲಿ "It may rain this afternoon" ಅಂದರೆ ಮಳೆ ಆಗೋ ಸಾಧ್ಯತೆ ಒಂದು 50% ಇದೆ. She may come to the party later. ಅವಳು ಪಾರ್ಟಿಗೆ ಆಮೇಲೆ ಬರ್ಬೋದು. You may feel better after some rest. ಸ್ವಲ್ಪ ರೆಸ್ಟ್ ತೊಗೊಂಡಾದ್ಮೇಲೆ ನಿನಗೆ ಬೆಟರ್ ಅನಿಸ್ಬೋದು. The meeting may end early today. Meeting ಇವತ್ತು ಬೇಗನೆ ಮುಗಿಬಹುದು, ಎಂಡ್ ಆಗ್ಬೋದು. Okay, we may go on vacation next month. ನಾವು ಮುಂದಿನ ತಿಂಗಳು ವೇಕೇಷನ್ಗೆ ಹೋಗಬಹುದು. ವೆಕೇಷನ್ ಅಂದರೆ ರಜೆಗೆ ಹೋಗೋದು. Okay, there may be a delay in your flight. ನೀವು ಫ್ಲೈಟ್ ಬುಕ್ ಮಾಡಿರ್ತೀರಾ, ಅಲ್ಲಿ ಅನೌನ್ಸ್ ಮಾಡ್ತಾರೆ, "There may be a delay in your flight" ಅಂದರೆ ನಿಮ್ಮ ಫ್ಲೈಟ್ ತಡವಾಗಿ ಬರಬಹುದು. ಡಿಲೇ ಅಂದರೆ ತಡವಾಗುವುದು. The results may come out tomorrow. Results ನಾಳೆ ಬರಬಹುದು. She may not agree with you. ಅವಳು ನೀನು ಹೇಳೋದನ್ನು ಬಹುಶಃ ಒಪ್ಪಿಕೊಳ್ಳಲ್ಲ. ಮೇ, ಒಪ್ಪಿಕೊಳ್ಳದೇ ಇರಬಹುದು. ಮೇ not. She may ಒಪ್ಪಿಕೊಳ್ಳಬಹುದು, she may not ಅವಳು ಒಪ್ಪಿಕೊಳ್ಳದೇ ಇರಬಹುದು.
The shop may close early today. ಅಂಗಡಿ ಇವತ್ತು ಸ್ವಲ್ಪ ಬೇಗನೆ ಮುಚ್ಚಬಹುದು. ಸಿ, ಇದೆಲ್ಲ ಮುಚ್ಚಬಹುದೇನೋ, ಮುಚ್ಚಬಹುದು ಅಂತ ನೀವು ಪಾಸಿಬಿಲಿಟಿ ಬಗ್ಗೆ ಹೇಳ್ತಾ ಇರೋದು. I may visit you next weekend. So ಮುಂದಿನ ವೀಕೆಂಡಲ್ಲಿ ನಾನು ನಿನ್ನನ್ನು ಮೀಟ್ ಆಗ್ಬೋದು, ಗ್ಯಾರಂಟಿ ಇಲ್ಲ, 50% guarantee. He may have forgotten his keys at home. So ಇಲ್ಲಿ ನೋಡಿ, ಮೇ have ಬಂದಿದೆ. ಮೇ ಹ್ಯಾವ್ನ ನಾವು ಮೇ ಹ್ಯಾವ್ನ ಎರಡು ಥರ ಬಳಸ್ತೀವಿ. He may have that, ಅವನ ಬಳಿ ಅದು ಇರ್ಬೋದು, ಇರುವುದು. He may have that. Okay, who has it ಅಂತ ಕೇಳಿ, ಯಾರ ಹತ್ರ ಇದೆ ಅದು? Who has it? He may have that, ಅವನ ಹತ್ರ ಇರ್ಬೋದು ಅದು. ಬಟ್ ಇಲ್ಲಿ ನೋಡಿ, he may have forgotten. So ಇಲ್ಲಿ have forgotten ಬಂದಾಗ this is past participle, V3 form. So have forgotten, had forgotten. ಅಥವಾ ಇಲ್ಲಿ ನೋಡಿ, she may have agreed ಅಥವಾ the results may have come. So modal verb ಆದಮೇಲೆ ಹ್ಯಾವ್ ಬಳಸಿ V3 ಬಳಸಿದ್ರೆ that's a different, it's totally different sentence. ಅರ್ಥ ಆಯ್ತಾ? ಸೊ ಮೇ ಆದಮೇಲೆ, ಮಾಡಲ್ ವರ್ಬ್ ಆದಮೇಲೆ ಹ್ಯಾವ್ ಬರ್ಬೋದು, ಬಟ್ have ಆದಮೇಲೆ ನಿಮಗೆ ಇನ್ನೊಂದು V3 ಬಂತು ಅಂತ ಇಟ್ಕೊಳ್ಳಿ, that is entirely a totally entirely different.